ಓಕೆ, ನಿಮ್ಗೆಲ್ಲ ಗೊತ್ತಿದೆ, ಒಂದು 4 ದಿನದ ಹಿಂದಿಂದ ನಟ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಅವರ ವಿಚಾರದ ಬಗ್ಗೆ ಸಹ ನಟಿ ಅವರು ಆರೋಪ ಮಾಡಿರುವಂತದ್ದು ತನಿಖೆ ಕೂಡ ನಡೀತಾ ಇದೆ. ದಿನಕ್ಕೊಂದೊಂದು ಆಡಿಯೋ ಕೂಡ ರಿಲೀಸ್ ಆಗ್ತಾನೆ ಇದೆ. ಮೊನ್ನೆ ತಾನೇ ರಿಲೀಸ್ ಆದಂತ ಆಡಿಯೋದಲ್ಲಿ ನಮ್ಮ ಚಲನಚಿತ್ರ ನಟರ ಇಂಡಸ್ಟ್ರಿ ಕನ್ನಡ ಚಲನಚಿತ್ರ ನಟರಾದ ದರ್ಶನ್ ಅವರು ಹಾಗೂ ಶಿವಣ್ಣ ಅವರು ಹಾಗೂ ಧ್ರುವ ಸರ್ಜಾ ವಿರುದ್ಧ ಒಂದು ಅವಮಾನಕಾರಿಯಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಅದು ರಿಲೀಸ್ ಆಗಿದೆ, ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಆ ಆಡಿಯೋ ಕೂಡ. ಇದ್ರ ಕುರಿತಾಗಿ ಮಾತಾಡೋಕೆ ನಮ್ ಜೊತೆ ಇವತ್ತು ಸಿನಿಮಾ ಚೇಂಬರ್ನ ಅಧ್ಯಕ್ಷರಾದಂತ ನರಸಿಂಹ ಅವರು ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಗಮನಕ್ಕೆ ಬಂದಿರ್ಬೋದು ಆ ಆಡಿಯೋ. ಸರ್, ಏನ್ ಹೇಳ್ತೀರಾ ಈ ತರ ಬೆಳವಣಿಗೆ ಒಂದು ಆಗ್ತಿರೋದು ನೋಡಿದ್ರೆ?
ಮೊದಲನೇಗೆ ತಪ್ಪು ಸರ್. ಅವರು ಏನು ಮಾತಾಡಿದಾರಲ್ಲ ಅದು ಅಕ್ಷಮಣೀಯ ತಪ್ಪು. ಅವನೊಬ್ಬ ಕಲಾವಿದನಾಗಿದ್ಕೊಂಡು ನಮಗೇನು ಮೇರ್ನಟ ಕಲಾವಿದರಿಗೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಹೇಗೆಂದ್ರೆ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಇರ್ತಾ ಇದ್ರು. ಯಾವ ಥರ ಮಾಡಿದಾಗ ಅವ್ರಿಗೆ ಸಬಾಸ್ಗಿರಿ ಮಾಡ್ತಾ ಇದ್ರು. ಶಿವಣ್ಣ ಆಗ್ಬೋದು, ಎಲ್ಲರೂ ಅಲ್ವಾ?
ಹೌದು.
ಅಂಥವ್ರ ಬಗ್ಗೆ ಆ ರೀತಿ ಮಾತಾಡಿರೋದು, ಆ ಥರ ಅವ್ರ ಮನಸ್ಥಿತಿ ಇದೆ ಅಂದ್ರೆ ಯಾವ ತೀರಿ ನಾವು ಯಾವ ತೀರ ಅವ್ರನ್ನ ವರ್ಣಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಭಾರಿ ತಪ್ಪು, ಭಾರಿ ತಪ್ಪು. ಅಷ್ಟು ಒಳಗೆ ಅವ್ರ ಮನಸ್ಸಲ್ಲಿದ್ದ ಯಾವತ್ತೂ ಅವನ ಮನಸ್ಸಲ್ಲಿದ್ದಾಗನೇ ಹೊರಗಡೆ ಬರೋದು ಅಲ್ವಾ?
ಹೌದು.
ಅಂಥದ್ದು ಇಟ್ಕೊಂಡು ಅಯ್ಯಪ್ಪ ಬೆಳೀತಾ ಇದೇನಂದ್ರೆ ಬೆಳಕ್ ಸಾಧ್ಯನಾ ಇಲ್ಲಿ?
ಕಷ್ಟ.
ಅಲ್ವಾ ಸರ್? ಬೆಳಕ್ ಸಾಧ್ಯನಾ?
ಇಲ್ಲ.
ಅದಕ್ಕೆ ಸರ್ ನಾವು ಗಟ್ಟಿ ತೀರ್ಮಾನ ತಗೊಳ್ತಾ ಇದ್ವಿ. ಎಲ್ಲ ನಮ್ಮ ಅಂಗಸಂಸ್ಥೆಗಳು ಹಾಗೂ ಟೆಲಿವಿಷನ್ ಏನು ಅಧ್ಯಕ್ಷರಿದ್ದಾರಲ್ಲ, TV association ಅಧ್ಯಕ್ಷರು, ಅವ್ರನ್ನೂ ಕರೀತಾ ಇದ್ವಿ ನಾಳೆ. ಇದ್ರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ನಮ್ಮ ಮುಂದಕ್ಕೆ ಏನು ಮಾಡಬೇಕು ಇಂಥ ವ್ಯಕ್ತಿಗಳ ಬಗ್ಗೆ ಅನ್ನೋದನ್ನ ತೀರ್ಮಾನ ಮಾಡ್ತೀವಿ ಸರ್.
ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಶಿವಣ್ಣ ಅವ್ರ ಜೊತೆನೂ ಕೂಡ ನಟನೆ ಮಾಡಿದ್ದಾರೆ ಮನು ಅವರು. ಈಗ ಸಿನಿಮಾ ವಿಚಾರಕ್ಕೆ ಬಂದಾಗ ಧ್ರುವ ಸರ್ಜಾ ಅವ್ರ ಜೊತೆನೂ ಕೂಡ ಹೋಗಿ ಬೈಟ್ಸ್ ಅನ್ನು ತಗೊಂಡಿದ್ದಾರೆ. ಸಾಕಷ್ಟು ಸಿನಿಮಾ ಬೆಳವಣಿಗೆ ಬೇಕಾದ್ರೆ ಅವರಿಂದ ಸಹಾಯ ಪಡ್ಕೊಂಡಿದ್ದಾರೆ. ಬಟ್ ಇಷ್ಟೆಲ್ಲ ಆಗಿ ಒಂದು ಈ ತರದ್ದು ಹೇಳುವಂತ ಘಟನೆ ಕೇಳಿದಾಗ ಬಟ್ ತುಂಬಾ ನೋವಾಗುತ್ತೆ. ಅಂದ್ರೆ ಅಭಿಮಾನಿಗಳಿಗೆ ತುಂಬಾ ನೋವಾಗುವಂತ ಸಂದರ್ಭ ಇದು. ಬಟ್ ಆ ಅಭಿಮಾನಿಗಳು ಕೂಡ ಸೇರಿ ನಾಳೆ ಬರುವಂತ ವಿಚಾರ ಕೂಡ ಇದೆ ಅಂತ ಕೇಳ್ಪಟ್ರು.
ಹೌದು,
ಸೊ ಅವ್ರು ಬಂದ್ರೆ ಯಾವ ತರ ಇರೋ, ಬಟ್ ನೀವೇನ್ ಕ್ರಮ ಕೈಗೊಳ್ತೀರಾ ಇದರ ವಿರುದ್ಧವಾಗಿ?
ಅದೇ ಸರ್, ಈಗ ನಮ್ಗೆ ಕೆಲವು ಸಂಸ್ಥೆಗಳೆಲ್ಲ ಬುಧವಾರ ಬರ್ತಾ ಇದೀವಿ ಇಲ್ಲ ಅಂತ ಹೇಳಿದ್ದಾರೆ. NR Ramesh ಆಗ್ಬೋದು, ಕೆಲವರೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ. ಅದ್ರ ಮೊದಲೇ ನಾವೇ ನಾಳೆ ಸಭೆ ಸೇರ್ಬಿಟ್ಟು ಯಾವ ರೀತಿ ಇವ್ರಿಗೆ ಇದು ಮಾಡ್ಬೇಕು ಅನ್ನೋದನ್ನ ಚರ್ಚೆ ಮಾಡ್ತಾ ಇದೀವಿ ಸರ್. ಬಟ್ ಇವರು ಮಾಡಿರೋದು ನಿಜವಾಗ್ಲೂ ತಪ್ಪು. ತಪ್ಪಂದ್ರೆ ಅಷ್ಟು ಇಷ್ಟ ಅಲ್ಲ, ಅವ್ರ ಮೈನ್ಸಲ್ಲಿ ಇಷ್ಟೆಲ್ಲ ಇಟ್ಕೊಂಡಿದ್ದಾರೆ ನೋಡ್ರಿ ಅಲ್ವಾ?
ಅವ್ರ ಜೊತೆಗೆ ಇದ್ದ ನಾಯಕ ನಟರಿಗೆಲ್ಲಿಗೆ ಈ ತರ ಮಾತಾಡ್ಬೇಕಾದ್ರೆ ಬೇರೆಯವ್ರ ಬಗ್ಗೆ ಏನು ಇದಿರುತ್ತೆ ಅವನಿಗೆ ಅಲ್ವಾ? ತಪ್ಪು ಸರ್ ಮಾತಾಡಿ.
ಸರ್, ಇಲ್ಲ, ಇದೊಂದು ಈ ಕೇಸ್ ಕೂಡ ಆದಾಗ, ವಿಚಾರಣೆ ಆದಾಗ ಸಿನಿಮಾ ಕೂಡ ರಿಲೀಸ್ ಆಗಿತ್ತು ಅವ್ರದ್ದು. ಬಟ್ ಮೊದಲನೇ ಸಿನಿಮಾ, ಬಟ್ ಈ ತರ ಆದಾಗ ಪ್ರೊಡ್ಯೂಸರ್ಗೂ ಏನಾದ್ರೂ ತೊಂದರೆ ಆಗುವಂತ ಸಿಚುವೇಶನ್ ಕೂಡ ಎದುರಾಗುತ್ತೆ. ಬಟ್ ಅವ್ರ ಕಡೆನೂ ಒಂದ್ ಸ್ವಲ್ಪ ನೋಡ್ಬೇಕಾಗುತ್ತೆ ಚಿತ್ರತಂಡ ಹೊಸ
ಸರ್, ಆಕ್ಚುಲಿ ನಾವೇನೋ ಒಂದು ಅವರು ಮೆಂಟಲ್ ಸ್ಥಿತಿನೇ ಸರಿ ಇಲ್ಲ ಅನ್ಸ್ತದೆ ಅಂತ ಇದ್ರಲ್ಲಿ ತಗಲಾಕೊಂಡು ಒದ್ದಾಡ್ತಾವನೆ ಒಂದ್ ಕಡೆ ಅಲ್ವಾ?
ಹೌದು.
ಎಂತ ಕೇಸಲ್ಲಿ ತಗಲಾಕೊಂಡಿದ್ದಾನೆ, ಮಾಡಬಾರ್ದು ಮಾಡ್ಬಿಟ್ಟು ಕೇಸ್ ಹಾಕಿಸ್ಕೊಂಡು ಈಗ ಆಕ್ಚುಲಿ ಕೋರ್ಟಲ್ಲಿ ಇದೆ.
ಹೌದು.
ಮುಂದಕ್ಕೆ ಏನ್ ತೀರ್ಮಾನ ಆಗುತ್ತೋ ಗೊತ್ತಿಲ್ಲ. ಅಂತ ಸ್ಥಿತಿಯಲ್ಲಿ ಬೇರೆಯವ್ರಿಗೆಲ್ಲ ಈ ರೀತಿ ಮಾತಾಡ್ಬೇಕಾಗಿತ್ತ? ಇವ್ರು ಯಾವತ್ತೂ ಅದು ಮಾತಾಡಿರ್ತಾರೋ ಗೊತ್ತಿಲ್ಲ, ವಾಯ್ಸ್ ಅಂತೂ ಇದೆ ಅಲ್ವಾ?
ಹೌದು.
ಇದನ್ನು ಖಂಡನೀಯ ಸರ್, ತಪ್ಪಾಗುತ್ತೆ. ಇದನ್ನು ಮಾತಾಡಿರೋದು ಖಂಡಿತ ತಪ್ಪಾಗುತ್ತೆ. ನಾವು ಏಕಾಏಕಿ ಏನ್ ಮಾಡ್ಬೇಕು ಅನ್ನೋದನ್ನ ನಾನೊಬ್ನೇ ತೀರ್ಮಾನ ತಗೊಳಕ್ಕಾಗಲ್ಲ. ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಬೇರೆ ಅಂಗ ಸಂಸ್ಥೆಗಳಿದ್ದಾರೆ. ಅಯ್ಯಪ್ಪ ಇದರಲ್ಲೂ TV ಸೀರಿಯಲಲ್ಲೂ ಅಭಿನಯಿಸ್ತಾ ಇದ್ದಾರೆ. ಅಲ್ಲೂ ಅವ್ರನ್ನೂ ಕರೆದು ಯಾವ ರೀತಿ ನಾವು ಅವ್ರ ಮೇಲೆ ಸ್ಟೆಪ್ ತಗೋಬೇಕು ಅನ್ನೋದನ್ನ ನಾಳೆ ಕೂಲಂಕುಷವಾಗಿ ನಿಮ್ಗೆಲ್ಲ ಮೀಡಿಯಾ ಕರೀತಾ ಇದ್ದೀವಿ ನಾವು. ನಮ್ಮ ಸಭೆ ಆದ ತಕ್ಷಣ ಕರೆದ್ಬಿಟ್ಟು ನಿಮ್ಗೆ ತಿಳಿಸ್ತೀವಿ. ಅಷ್ಟರೊಳಗೆ ನಾವೇನು ಮಾತಾಡೋಕ್ಕಾಗಲ್ಲ
ಅಂದ್ರೆ ಈ ವಿಚಾರ ಬೆಳಕಿಗೆ ಬಂದ್ರ ಮೇಲೆ ಅಭಿಮಾನಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ನೆಚ್ಚಿನ ನಟನ ವಿರುದ್ಧ ಈ ತರ ಎಲ್ಲ ಮಾಡುವಂತವ್ರು ನಮಗೆ ಬೇಕಾಗಿಲ್ಲ, ಈತನನ್ನು ಬ್ಯಾನ್ ಮಾಡಿ, ಈ ತರದ ವಿಚಾರಗಳು ಕೇಳಿ ಬರ್ತಾ ಇದೆ ಸರ್. ಬಟ್ ಅದ್ರ ವಿಚಾರವಾಗಿ ಹೇಳೋದಾದ್ರೆ ಏನ್?
ಸರ್? ಎಲ್ಲಾ ರೀತಿಯ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಎಲ್ರು. ಈಗ ನಮ್ಗೆ ಅಷ್ಟು ಬೇಜಾರಾಗತ್ತಂದ್ರೆ ಅವ್ರ ಅಭಿಮಾನಿಗಳಿಗೆ ಯಾವ ರೀತಿ ಇರ್ಬೇಕು
ಹೌದು.
ಅಲ್ವಾ? ಏನು ಏನು ಏನ್ ಅನ್ಸುತ್ತೆ ಆ ಯಪ್ಪ ಯಾವ ಯಾವ ರೀತಿ ಮಾತಾಡಿದ್ದಾರೆ, ಸತ್ತೋಗ್ತಾರೆ ಅಂತ ಮಾತಾಡಿದ್ದಾರೆ. ಏನದು ಸಭ್ಯತೆನಾ?
ನಿಮ್ಗೆ ಯಾವ
ಅವ್ರಿಗೆ ಯಾವ ರೀತಿ ನೊಂದ್ಕೋಬೋದು ಆರ್ಟಿಸ್ಟ್ಗಳು ಅಲ್ವಾ? ಅದಕ್ಕೆ ಸರ್ ನಾವೀಗ ಒಂದು ಗಟ್ಟಿ ನಿರ್ಮಾಣ ಇದು ತಗೊಳ್ತೀವಿ, ನಿರ್ಣಯ ತಗೊಳ್ತೀವಿ. ನಾಳೆ ಸ್ವಲ್ಪ ವೆಯ್ಟ್ ಮಾಡ್ರಿ. ನಾಳೆ 3 ಗಂಟೆಗೆಲ್ಲ ತಮ್ಮನ್ನೆಲ್ಲ ಪ್ರೆಸ್ ಮೀಟ್ ಕರೀತಾ ಇದ್ವಿ, ಅದರಲ್ಲಿ ವಿವರಣೆ ಕೊಡ್ತೀವಿ.
Thank you.
Thank you.
Cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SSTV ನಿಮ್ಮೊಂದಿಗೆ.